ಹುಡುಗರ್ಗೆ ಅಂತ ಹೇಳ್ ಮಾಡಿಸಿದ ಗಾಡಿ, ಫುಲ್ ಪಾಪ್ಸ್ ಅಂಡ್ ಬ್ಯಾಂಗ್ಸ್ ಜೊತೆಗಿದೆ ನಿಮಗೆ. ಪ್ರೈಸಿಂಗ್ ಬಂತು ನಿಮಗೆ 1,70,000, ನೆಗೋಷಿಯಬಲ್ ಕೊಡ್ತೀನಿ.
ರೀಗಲ್ ಕಾರ್ಸಲ್ಲಿ ಏನಪ್ಪ ಆಫರ್ ಅಂದರೆ, ಈಗ ದಸರಾಯಿಂದ ದೀಪಾವಳಿವರೆಗೂ ನಿಮಗೆ ಎಲ್ಲ RTO charges free ಇರುತ್ತೆ. ಪ್ರೈಸಿಂಗ್ ಅಂತ ಬಂತು ಅಂದರೆ ನಿಮಗೆ 1 ಲಕ್ಷದಿಂದ ಶುರುವಾಗಿ ಆಲ್ಮೋಸ್ಟ್ ನಿಮಗೆ 30 ಲ್ಯಾಕ್ಸ್, 40 ಲ್ಯಾಕ್ಸ್ ಬಜೆಟ್ ಹೋದ್ರು ನಾನು ನಿಮ್ಗೆ ಸೋರ್ಸ್ ಮಾಡ್ಕೊಡ್ತೀನಿ.
ಹಾಯ್ ಗೈಸ್, ನಮಸ್ಕಾರ. ಮತ್ತೊಮ್ಮೆ ನನ್ನ ಚಾನೆಲ್ಗೆ ಆತ್ಮೀಯವಾದ ಸ್ವಾಗತ. ಇವತ್ತು ವಿಷಯ ಏನ್ ಗೊತ್ತಾ? ನಾನು ರೀಗಲ್ ಕಾರ್ಸ್ಗೆ ಬಂದಿದ್ದೀನಿ. ತುಂಬಾ ಜನ ಆಕ್ಚುಲಿ ನನಗೆ ಫೋರ್ ವೀಲರ್ ಬಗ್ಗೆನೂ ನೀವು ವಿಡಿಯೋಸ್ನ ಮಾಡಿ ಅಂತ ಕೇಳ್ಕೊತಿದ್ರಿ. ಸೊ ಹೇಳಿದ ತಕ್ಷಣ ಇವಾಗ ಒಂದು ಫೋರ್ ವೀಲರ್ದು ಒಂದು ವಿಡಿಯೋ ಕೂಡ ಮಾಡ್ತಾ ಇದ್ದೀನಿ. ಇದು ನಿಮಗೆ ಬೈ ಅಂಡ್ ಸೇಲ್ ಎರಡು ಸಮೇತ ಇದೆ ರೀಗಲ್ ಕಾರ್ಸು. ಸೊ ಇವತ್ತು ನಿಮಗೆ ಅತಿ ಹೆಚ್ಚು ತಿಳಿಸ್ಕೊಡ್ತೀನಿ. ಒಳಗಡೆ ಹೋಗೋಣ, ಯಾವ ಯಾವ ಮಾಡೆಲ್ಸ್ಗಳನ್ನ ಇಟ್ಟಿದ್ದಾರೆ, ಏನ್ ಪ್ರೈಸ್ ಇಂದ ಶುರುವಾಗುತ್ತೆ. ಅದು ದಸರಾ ದೀಪಾವಳಿ ಟೈಮಲ್ಲಿ Car ಖರೀದಿ ಮಾಡೋರು ತುಂಬಾ ಜನ ಇರ್ತಾರೆ. I know, ಶೋರೂಮ್ಗೆ ಹೋದ್ರೆ ಇವಾಗ ಇರುವಂತ GSTಗೆ ಅದಕ್ಕೆ ಇದಕ್ಕೆಲ್ಲ ತಲೆ ಕೆಟ್ಟಿ ಗೊಬ್ಬರ ಆಗ್ಬಿಡುತ್ತೆ. ಸೊ ಸೆಕೆಂಡ್ ಕಾರ್ಸ್ ತಗೊಂಡ್ರು ಆರಾಮಾಗಿ ತಗೋಬಹುದು, ನಂಬಿಕೆಯಿಂದ ತಗೋಬಹುದು ಅನ್ನೋದನ್ನ ನಿಮಗೆ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಕಂಪ್ಲೀಟ್ ಡೀಟೇಲ್ಸ್ ಇವತ್ತು ಈ ವಿಡಿಯೋದಲ್ಲಿ ನೋಡೋಣ. Follow me. Hi bro.
Hi.
So ನಿಮ್ ರೀಗಲ್ ಕಾರ್ಸ್ ಅಲ್ಲಿ ಯಾವ ಯಾವ ಕಾರ್ಸ್ಗಳಿದೆ, ಎಷ್ಟೆಷ್ಟು ಪ್ರೈಸ್ ಇಂದ ಶುರುವಾಗುತ್ತೆ, ಏನೇನ್ ಮಾಡೆಲ್ ಇದೆ, ಎಲ್ಲ ಒಂದು ರೌಂಡ್ ನಮ್ಮ ವೀಕ್ಷಕರಿಗೆ ತೋರಿಸಿದ್ರೆ ಹೆಲ್ಪ್ ಆಗುತ್ತೆ.
ಆಯಿತು, ಬನ್ನಿ ತೋರಿಸ್ಕೊಡ್ತೀನಿ. ನಮಸ್ತೆ, ನನ್ನ ಹೆಸರು ಪೃಥ್ವಿಕ್ ಅಂತ. ನಮ್ಮ ಶೋರೂಮ್ ನೇಮ್ ಬಂದು ರೀಗಲ್ ಕಾರ್ಸ್ ಅಂತ. ನಾನು ನಮ್ಮ ಅಣ್ಣ ಇಬ್ಬರು ಸೇರಿ ಮಾಡಿರೋದು ಇದು. ನಾವು ಈ ಬಿಸ್ನೆಸ್ಸಲ್ಲಿ ಆಲ್ಮೋಸ್ಟ್ ಒಂದು 5 ಇಯರ್ಸಿಂದ ಇದ್ದೀವಿ. ಮುಂಚೆ ಬೇರೆ ಕಡೆ ಇದ್ವಿ. ಆ್ಯಂಡ್ ಈಗ ನಾವು ಹೊಸ ಯೂನಿಟ್ ಮಾಡಿದ್ದೀವಿ. ಅದು ನಿಮಗೆ ಸುಮ್ಮನಹಳ್ಳಿಯಿಂದ ನಾಗರಬಾವಿ ಹೋಗೋ ಸೆಂಟ್ರಲ್ ಬರುತ್ತೆ, ಮಾಳ್ಗಾಳ ಅಂತ ಬರುತ್ತೆ. ನಿಮಗೆ ಎಕ್ಸಾಕ್ಟ್ ಲೊಕೇಶನ್ ಬೇಕು ಅಂದರೆ ಕಾಂಟ್ಯಾಕ್ಟ್ ಡೀಟೇಲ್ಸ್ ಇದೆ ಆ್ಯಂಡ್ ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಕೂಡ ಹಾಕಿರ್ತಾರೆ, ಚೆಕ್ ಮಾಡ್ಬೋದು. ನಮ್ಮಲ್ಲಿ ಎಲ್ಲ ಥರ ಗಾಡಿಗಳು ನಿಮ್ಗೆ ಸಿಗುತ್ತೆ. ನಿಮಗೆ ಲೋ ಇಲ್ಲ, ನನಗೆ ಲೋ ಬಜೆಟಲ್ಲಿ ಬೇಕು ಅಂದರೆ 1 ಲಕ್ಷದಿಂದ ಶುರು ಆಗುತ್ತೆ. ನಿಮಗೆ ಲೋ ಬಜೆಟಲ್ಲೂ ನಿಮ್ಗೆ ಯಾವುದೇ ಥರದ ಆಕ್ಸಿಡೆಂಟ್ ವೆಹಿಕಲ್ಸ್ ನಿಮಗೆ ಸಿಗೋದಿಲ್ಲ. ಅದನ್ನು ಗಾಡಿ ಪೂರ್ತಿ ಇನ್ಸ್ಪೆಕ್ಷನ್ ಮಾಡಿ ನಾನು ನಿಮಗೆ ಆಕ್ಸಿಡೆಂಟ್ ಫ್ರೀ ವೆಹಿಕಲ್ಸೇ ಕೊಡ್ತೀನಿ. ಇಲ್ಲ, ನಾನು ಒಂಚೂರು 1-1.5 ಲಕ್ಷ ಡೌನ್ ಪೇಮೆಂಟ್ ಮಾಡ್ತೀನಿ, ಇನ್ನು ಮಿಕ್ಕಿದ ಲೋನ್ ಬೇಕು ಅಂದರೆ ಅಬೌವ್ 13 ಮಾಡಲ್ ಎನಿ ವೆಹಿಕಲ್ಸ್ ನಿಮಗೆ 80% ಲೋನ್ ಮಾಡಿಸ್ಕೊಡ್ತೀನಿ. ನಿಮಗೆ ಇಲ್ಲಿ ಬಂದಾಗ ನಿಮ್ಮ ಇಲ್ಲಿರೋ ಗಾಡಿಗಳು ಯಾವುದೂ ಇಷ್ಟ ಆಗಲಿಲ್ಲ ಅಂದರೆ ನಿಮಗೆ ಔಟ್ಸೋರ್ಸ್ ಕೂಡ ಮಾಡ್ಕೊಡ್ತೀನಿ. ಅದನ್ನು ನೀಟಾಗಿ ನಾನೇ ಕ್ವಾಲಿಟಿ ಚೆಕ್ ಮಾಡಿ, ಶೋರೂಮ್ ರೆಕಾರ್ಡ್ ಚೆಕ್ ಮಾಡಿ ನಿಮ್ಮ ಗಾಡಿ ಕೊಡ್ತೀನಿ. ನಿಮಗೆ RTO timings ಅಂತ ಬಂದರೆ ನಿಮಗೆ ಮಿನಿಮಮ್ ವರ್ಕಿಂಗ್ 45 ಡೇಸ್ ನಾನು ತೊಗೊಳ್ತೀನಿ. ಮುಂಚೆ ಬಂತು ಅಂದರೆ ನಿಮಗೆ ಆಲ್ರೆಡಿ ಮುಂಚೆನೇ ಸಬ್ಮಿಟ್ ಮಾಡ್ಕೊಡ್ತೀನಿ. ಮ್ಯಾಮ್, ಇದು ಬಂದು ನಿಮಗೆ ಸ್ವಿಫ್ಟ್ 2010 ಮಾಡಲು, ಸೆಕೆಂಡ್ ಓನರು. ಆ್ಯಂಡ್ ಇದು ಕೂಡ ನಿಮಗೆ ಲಿಮಿಟೆಡ್ ಎಡಿಷನ್ ವೆಹಿಕಲ್ ಇದು. ಆ್ಯಂಡ್ ಶೋರೂಮ್ ರೆಕಾರ್ಡ್ ಇದೆ. 42,000 ಕಿಲೋಮೀಟರ್ಸ್ ಅಷ್ಟೇ ಓಡಿರೋದು. ಇಂಟೀರಿಯರ್ ಕೂಡ ಚೆಕ್ ಮಾಡ್ತಾ ಇರ್ಬೋದು. ನಿಮಗೆ ಕಂಪ್ನಿ ಇಂಟೀರಿಯರ್ ನೋಡ್ತಾ ಇರ್ಬೋದು. ನಿಮಗೆ ಫುಲ್ಲಿ ಲೆದರ್ ಸೀಟ್ಸ್ ಬರುತ್ತೆ. ಕಂಪ್ನಿಯಿಂದಾನೇ ನಿಮಗೆ ಲೆದರ್ ಸೀಟ್ಸ್ ಕೊಟ್ಟಿದ್ದಾರೆ. ಅಂಡ್ ನಿಮಗೆ ನಾಲ್ಕು ಪವರ್ ವಿಂಡೋ ಬರುತ್ತೆ, ಪವರ್ ಸ್ಟೇರಿಂಗ್ ಬರುತ್ತೆ, AC ಬರುತ್ತೆ. ಅಂಡ್ ಒಳ್ಳೆ JBL system ಕೂಡ ಹಾಕಿದ್ದಾರೆ ನಿಮಗೆ. ನಿಮ್ಗೆ ಈ ಗಾಡಿ ಪ್ರೈಸಿಂಗ್ ಅಂತ ಬಂತು ಅಂದ್ರೆ ನಿಮಗೆ 3,10,000 ಕೋಟ್ ಮಾಡ್ತಾ ಇದ್ದೀನಿ. ಸ್ವಲ್ಪ ನೆಗೋಷಿಯಬಲ್ ಕೊಡ್ತೀನಿ. ನಮ್ ಇನ್ನೊಂದು ಗಾಡಿ ನೀವು ನೋಡ್ತೀರಾ ಅಂದ್ರೆ ಇದು ಬಂದು ನಿಮ್ಗೆ Hyundai Getz, 2010 model, third owner ಆಗಿದೆ. ಟೈರ್ ಕಂಡೀಷನ್ ನೋಡ್ತಾ ಇರ್ಬೋದು. ನಿಮ್ಗೆ ಆಲ್ಮೋಸ್ಟ್ ಬ್ರ್ಯಾಂಡ್ ನ್ಯೂ ಟೈರ್ಸ್ ಇದು. 1,000 ಕಿಲೋಮೀಟರ್ ಅಷ್ಟೇ ಓಡಿರೋದು ಟೈರ್ ಹಾಕಿ. ಅಂಡ್ ಇಂಟೀರಿಯರ್ಸ್ ಅಂತ ಬಂದ್ರೆ ಅಂದ್ರೆ ನಿಮ್ಗೆ ಕಂಪ್ನಿ ಸೀಟ್ಸೇ ಇರೋದು.
ಅಂಡ್ ಆಡಿಯೋ ಸಿಸ್ಟಮ್ ಬಂದು ಬ್ಲೂ ಲಿಂಕ್ ಇರೋದು. ಅದರಲ್ಲಿ ನಿಮ್ಗೆ ಸಬ್ಬು, ಆಂಪು ಎಲ್ಲ ಆಗಿದೆ. ಅಂಡ್ ಫುಲ್ ಸಿಸ್ಟಮ್ ಎಕ್ಸಾಸ್ಟ್ ಕೂಡ ಇದೆ. ಹುಡುಗರ್ಗೆ ಅಂತ ಹೇಳ್ ಮಾಡಿಸಿದ ಗಾಡಿ, ಫುಲ್ ಪಾಪ್ಸ್ ಅಂಡ್ ಬ್ಯಾಂಗ್ಸ್ ಜೊತೆಗಿದೆ ನಿಮ್ಗೆ. ಪ್ರೈಸಿಂಗ್ ಬಂತು ನಿಮ್ಗೆ 1,70,000, ನೆಗೋಷಿಯಬಲ್ ಕೊಡುತ್ತೆ. ನಮ್ಮಲ್ಲಿ ಇಷ್ಟೇ ಅಲ್ಲ, ಇನ್ನು ತುಂಬಾ ಗಾಡಿಗಳಿದೆ, ನೀವು ನೋಡ್ತಾ ಇರ್ಬೋದು. ನಿಮ್ಗೆ ಈ ಗಾಡಿಗಳು ಯಾವ್ದು ಇಷ್ಟ ಆಗಿಲ್ಲ ಅಂದ್ರೆ ನಿಮ್ಗೆ ಔಟ್ಸೋರ್ಸ್ ಕೂಡ ಮಾಡ್ಕೊಡ್ತೀನಿ. ನಿಮ್ಗೆ ಪಾರ್ಕ್ ಅಂಡ್ ಸೆಲ್ ಕೂಡ ಇರುತ್ತೆ ಇಲ್ಲಿ. ಅಂಡ್ ನಿಮ್ಮ ಗಾಡಿ ವೆಹಿಕಲ್ ಸೇಲ್ ಮಾಡ್ತಾ ಇದೀರಾ ಅಂತ ಹೇಳಿದ್ರೆ, ನಾನೇ ನಿಮ್ ಮನೆ ಹತ್ರ ಬಂದು ಗಾಡಿ ಚೆಕ್ ಮಾಡ್ಕೊಂಡು ನಿಮ್ಗೆ ಇಮಿಡಿಯೇಟ್ ಆಗಿ ಪೇಮೆಂಟ್ ಮಾಡಿ ನನ್ನ ವೆಹಿಕಲ್ ಇತ್ತು. ನೀವು ಬಂದು ಇಲ್ಲಿ ಒಂದ್ಸಲಿ ಎಲ್ಲ ಗಾಡಿಗಳ ಡೀಟೇಲ್ಸ್ ಬೇಕು ಅಂದ್ರೆ ಒಂದ್ಸಲಿ ವಿಸಿಟ್ ಮಾಡಿ. ಇಲ್ಲ ಅಂದ್ರೆ ಅವ್ರ ಹತ್ರ ಕಾಂಟ್ಯಾಕ್ಟ್ ಡೀಟೇಲ್ಸ್ ಕೊಟ್ಟಿದ್ದೀನಿ. ಅದರಲ್ಲಿ ಒಂದು ಹಾಯ್ ಅಂತ ಕಳ್ಸಿದ್ರೆ ನಾನು ನಿಮ್ಗೆ ಕ್ಯಾಟ್ಲಾಗ್ ಶೇರ್ ಮಾಡ್ತೀನಿ. ಅದ್ರಲ್ಲಿ ಕೂಡ ಡೀಟೇಲ್ಸ್ ಗೊತ್ತಾಗುತ್ತೆ. ಇನ್ನು ಕ್ಲಾರಿಫಿಕೇಶನ್ ಬೇಕು ನಿಮ್ಗೆ ಅಂದ್ರೆ ಡೈರೆಕ್ಟ್ ಆಗಿ ಬಂದು ವಿಸಿಟ್ ಮಾಡಿ.
ಸೊ ಇದು ರೀಗಲ್ ಕಾರ್ಸ್ ಅಂತ ಹೇಳ್ಬಿಟ್ಟು ನಿಮ್ಗೆ ಅವರು ಬಹಳಷ್ಟು ಎಕ್ಸ್ಪ್ಲನೇಷನ್ ಆಲ್ರೆಡಿ ಕೊಟ್ಟಿದ್ದಾರೆ. ಸೊ ನಿಮಗೆ ಇಲ್ಲಿ ಕಾಣಿಸ್ತಾ ಇರ್ಬೋದು. ನಿಮಗೆ ಆಚೆ ಕಡೆಯಿಂದನೂ ಕಾರ್ಗಳು ಬೇಕು ಅಂತ ಹೇಳಿದ್ರೆ ಅವರು ತರಿಸ್ಕೊಡೋ ವ್ಯವಸ್ಥೆ ಕೂಡ ಮಾಡ್ತಾರೆ. ಮೆಜಾರಿಟಿ ನಿಮಗೆ 90% ನಿಮಗೆ ಕೆ ರಿಜಿಸ್ಟ್ರೇಷನ್ ಗಾಡಿಗಳೇ ಸಿಗೋದು ಇವ್ರ ಹತ್ರ. ಸೊ ನಿಮಗೆ ಎಲ್ಲ ರೀತಿಯ ಚೆಕ್ ಪಾಯಿಂಟ್ಸ್ಗಳನ್ನ ಚೆಕ್ ಮಾಡಿ ನಂತರ ನಿಮಗೆ ಫುಲ್ ರೆಡಿ ಮಾಡಿನೇ ಇವರು ಕಾರ್ನ ಕೊಡೋದು. ಸೊ 100% ಟ್ರಸ್ಟ್ ಮಾಡ್ಬೋದು ನೀವು. ಆ್ಯಂಡ್ ಬಜೆಟ್ ಫ್ರೆಂಡ್ಲಿ ಕೂಡ ಇದೆ. ಅವ್ರು ಹೇಳ್ತಿದ್ರು 1 ಲಕ್ಷದಿಂದ ಕಾರ್ಗಳು ಶುರುವಾಗುತ್ತೆ ಅಂತ. ಈ ಕಾಲದಲ್ಲಿ 1 ಲಕ್ಷಕ್ಕೆ ಯಾರು ಕೊಡ್ತಾರೆ ಅಂತ ಯೋಚನೆ ಮಾಡ್ಬೋದು, ಬಟ್ ಇವ್ರು ಕೊಡ್ತಾ ಇದ್ದಾರೆ. ಸೊ ಇರುವಂತ GST ಆಗಿರ್ಬೋದು, ಮತ್ತೊಂದು ರೂಲ್ಸ್ ಅಂಡ್ ರೆಗ್ಯುಲೇಷನ್ಸ್ಗಳಲ್ಲೂ ಸಹ ಇವರು ನಿಮಗೆ ಸೂಪರ್ ಆಗಿರುವಂತ ಕಾರ್ಗಳನ್ನ ಕೊಡ್ತಾ ಇದ್ದಾರೆ. And RTO S 45 days ಇರುತ್ತೆ. ನೀವು ಅದನ್ನು ಚೆಕ್ಔಟ್ ಮಾಡ್ಕೊಂಡು ನಂತರ ಡಾಕ್ಯುಮೆಂಟೇಶನ್ ಕೂಡ ಮಾಡ್ಕೊಡ್ತಾರೆ. ದಸರಾ ದೀಪಾವಳಿ ಟೈಮಿಗೆ ನಿಮಗೆ ಅವರು RTO ಚಾರ್ಜಸ್ನ ತಗೊಂತಾ ಇಲ್ಲ, ಫ್ರೀ ಆಫ್ ಕಾಸ್ಟ್ ಅಲ್ಲಿ ನಿಮಗೆ ಮಾಡ್ಕೊಡ್ತಾ ಇದ್ದಾರೆ. ಸೊ ನೀವು ದೀಪಾವಳಿ ಹಬ್ಬದ ತನಕ ಬಂದು ರೀಗಲ್ ಕಾರ್ಸ್ ಅಲ್ಲಿ ಚೆಕ್ಔಟ್ ಮಾಡಿ. ನಿಮಗೆ ಬಹಳಷ್ಟು ಆಫರ್ಸ್ ಜೊತೆಗೆ ಬಹಳಷ್ಟು ಕಾರ್ಗಳು ಕೂಡ ಇಟ್ಟಿದ್ದಾರೆ. ನೀವು ಒಮ್ಮೆ ಒಂದ್ಸತಿ ಸ್ಟೋರಿಗೆ ವಿಸಿಟ್ ಮಾಡಿದ್ರೆ ನಿಮಗೊಂದು ಐಡಿಯಾ ಕೂಡ ಸಿಗುತ್ತೆ, ಹೆಂಗೆ ಏನು ಎತ್ತ ಅಂತ ಹೇಳ್ಬಿಟ್ಟು. ಸೊ ಎಕ್ಸಾಕ್ಟ್ಲಿ ಮೇನ್ ರೋಡು ನಿಮಗೆ ರೈಟ್ ಲೆಫ್ಟ್ ತೊಗೊಂಡಿದ ತಕ್ಷಣ ನಿಮಗೆ ರೀಗಲ್ ಕಾರ್ಸ್ ಕಾಣುತ್ತೆ. ಲೊಕೇಶನ್, ಅವ್ರ ಕಾಂಟ್ಯಾಕ್ಟ್ ನಂಬರು ನಾನು ಡಿಸ್ಕ್ರಿಪ್ಷನ್ ಅಲ್ಲಿ ಕೊಟ್ಟಿರ್ತೀನಿ. ಸೊ ಸೆಕೆಂಡ್ ಕಾರ್ಸ್ ಏನಾದರೂ ನನಗೆ ಬೇಕು ಅಂತ ನೋಡ್ತಾ ಇದ್ದವ್ರಿಗೆ ಒಂದು ಒಳ್ಳೆ ಆಪರ್ಚುನಿಟಿ. ನೀವು ಬಂದು ಇಲ್ಲಿ ಖರೀದಿ ಮಾಡ್ಬೋದು. ಇಲ್ಲ ನಿಮ್ಮ ಹಳೆ ಕಾರ್ನ ಸೇಲ್ ಮಾಡಬೇಕು ಅಂತ ಇದ್ರೂ ಸಹ ನೀವು ಇಲ್ಲಿ ಸೇಲ್ನ ಮಾಡ್ಬೋದು. ಇಲ್ಲ ಅವರೇ ನಿಮ್ಮ ಮನೆಗೆ ಬಂದು ನಿಮ್ಮ ಕಾರ್ನ ಕೂಡ ತೊಗೊಂಡೋಗಿ ಇಮಿಡಿಯೇಟ್ ಆಗಿ ಪೇಮೆಂಟ್ ಕೂಡ ಮಾಡ್ಕೊಡ್ತಾರೆ. ಸೊ ಇದು ರೀಗಲ್ ಕಾರ್ಸ್ ಇನ್ನ ಒಂದು ಇನ್ಫಾರ್ಮೇಶನ್. ಸೊ ಹಬ್ಬದ ಸಮಯದಲ್ಲಿ ಈ ತರ ಆಫರ್ಸ್ಗಳನ್ನ ಯುಟಿಲೈಸ್ ಮಾಡ್ಕೊಳ್ಳಿ ಅಂತ ಹೇಳ್ಕೊಂಡ ಅವ್ರ ಕಾಂಟ್ಯಾಕ್ಟ್ ಡೀಟೇಲ್ಸು ಡಿಸ್ಕ್ರಿಪ್ಷನಲ್ಲಿ ಪ್ರತಿಯೊಂದು ಕೊಟ್ಟಿರ್ತೀನಿ, ಅಡ್ರೆಸ್ ಸಮೇತ ಕೊಟ್ಟಿರ್ತೀನಿ. ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿ. ಹೆಚ್ಚಿನ ಮಾಹಿತಿ ಬೇಕು, ಟೆಸ್ಟ್ ರೈಡ್ ಮಾಡಬೇಕು, ಟೆಸ್ಟ್ ಡ್ರೈವ್ ಮಾಡಬೇಕು ಅಂತ ಹೇಳಿದ್ರು ನಿಮ್ಗೆ ಅವಕಾಶ ಇರುತ್ತೆ. ಬಂದು ಚೆಕ್ಔಟ್ ಮಾಡಿ ನಂತರ ನಿಮ್ಗೆ ಇಷ್ಟ ಆದರೆ ಕಾರ್ನ ಖರೀದಿ ಮಾಡಬಹುದು. ಸಿಗೋಣ ಮತ್ತೊಂದಷ್ಟು ಇದೇ ರೀತಿ ಇನ್ಫಾರ್ಮೇಟಿವ್ ವಿಡಿಯೋ ಒಂದಿಗೆ. ನಮಸ್ಕಾರ.